ಯುವಶಕ್ತಿಯೇ ದೇಶದ ಅಮೂಲ್ಯ ಸಂಪನ್ಮೂಲ: ಡಾಕ್ಟರ್ ಜಾವೀದ ಜಮಾದಾರ. ವಿಜಯಪುರದಲ್ಲಿ ಸರದಾರ್ ವಲ್ಲಭಭಾಯ್ ಪಟೇಲ್ ರವರ 150ನೇ ಜನ್ಮದಿನಾಚರಣೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಭಾರತೀಯನೂ ನಮ್ಮ ರಾಷ್ಟ್ರವನ್ನು ಬಲಿಷ್ಠ ಮತ್ತು ಸಮರ್ಥಗೊಳಿಸಲು ಕೆಲಸ ಮಾಡಬೇಕು. ಒಂದು ಶಕ್ತಿಶಾಲಿ ರಾಷ್ಟ್ರಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಬೇಕಾಗಿದೆ ಎಂದು ರಾಷ್ಟ್ರೀಯ ಯುವಜನೋತ್ಸವ ಸಮಿತಿ ಸದಸ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಜಾವೀದ ಜಮಾದಾರ ಕರೆ ನೀಡಿದರು. Vijayapur ನಗರದ ಕಂದಗಲ ಹಣಮಂತರಾಯ ರಂಗಮಂದಿರದಲ್ಲಿ ಭಾರತ ಸರ್ಕಾರದ ಯುವ ಕಾರ್ಯ ಮತ್ತು ಕ್ರೀಡಾ ಮಂತ್ರಾಲಯ, ಎನ್ಎಸ್ಎಸ್ ಕೇಂದ್ರ ಸಂವಹನ ಇಲಾಖೆ, ಮೇರಾ ಭಾರತ ಕೇಂದ್ರ Vijayapur ಇವರ ಸಂಯುಕ್ತಾಶ್ರಯದಲ್ಲಿ ಜರುಗಿದ ಸರದಾರ ವಲ್ಲಭಭಾಯಿ ಪಟೇಲ್ ರವರ 150ನೇ ಜನ್ಮ ದಿನಾಚರಣೆ ಅಂಗವಾಗಿ ಜಿಲ್ಲಾ ಏಕತಾ ಯುವ ಸಮಾವೇಶ ಉದ್ಘಾಟಿಸಿ ಮಾತನಾಡುತ್ತಾ, ಭಾರತವು ಭಾಷೆ, ಧರ್ಮ ಮತ್ತು ಸಂಸ್ಕೃತಿಯ ವೈವಿಧ್ಯತೆಗಳ ಸಮ್ಮಿಲನವಾಗಿದೆ. ಈ ವೈವಿಧ್ಯತೆಯೇ ನಮ್ಮ ದೇಶದ ಶಕ್ತಿ. ನಮ್ಮ ಭಿನ್ನತೆಗಳ ಹೊರತಾಗಿಯೂ ನಾವು ಒಂದು ಪ್ರಗತಿಶೀಲ ರಾಷ್ಟ್ರಕ್ಕಾಗಿ ಒಗ್ಗಟ್ಟಾಗಿ ನಿಲ್ಲಬೇಕು. ಒಗ್ಗಟ್ಟು, ಶಾಂತಿ ಮತ್ತು ಗೌರವದಿಂದ ಕೂಡಿದ ಸಹಬಾಳ್ವೆಯೇ ನಮ್ಮ ದೇಶದ ಬಲ. ಯುವಜನತೆ ದೇಶದ ಅಮೂಲ್ಯ ಸಂಪನ್ಮೂಲ. ಯುವಶಕ್ತಿಯ ಈ ಸಂಪನ್ಮೂಲ ಸದ್ಬಳಕೆಯಾದರೆ ಮಾತ್ರ ದೇಶದ ವಿಕಾಸ ಸಾಧ್ಯ. ಅತಿ ಹೆಚ್ಚು ಯುವ ಸಮುದಾಯ ಹೊಂದಿರುವ ಭಾರತ ದೇಶಭಕ್ತಿ, ಭಾವೈಕ್ಯತೆ, ಪವಿತ್ರ ಭಾವ ಬೆಳೆಸಿಕೊಂಡು ಮುನ್ನಡೆಯಬೇಕು ಎಂದರು. ವಿದ್ಯಾಭಾರತಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ ಕವಟಗಿ ಮಾತನಾಡಿ, ದೇಶವನ್ನು ಕಟ್ಟಿದ ಮಹಾನ್ ನಾಯಕರ ಜೀವನವನ್ನು ಮಾರ್ಗದರ್ಶನವಾಗಿರಿಸಿಕೊಂಡು ಉತ್ತಮ ಜೀವನ ಮೌಲ್ಯಗಳೊಂದಿಗೆ ಬದುಕನ್ನು ಸಮೃದ್ಧವಾಗಿಸಿಕೊಳ್ಳಬೇಕು. ವಿನಾಕಾರಣ ಸಮಯವನ್ನು ವ್ಯರ್ಥ ಮಾಡದೆ ಸೇವೆ, ಅಧ್ಯಯನದಲ್ಲಿ ಸಮಯವನ್ನು ಬಹುಪಾಲು ಮೀಸಲಿಡಬೇಕು ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನಂದಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಗುರುಲಿಂಗಪ್ಪ ಅಂಗಡಿ ಮಾತನಾಡಿ, ಸ್ವಾತಂತ್ರ್ಯ ನಂತರವೂ ಭಾರತವು ಸುಮಾರು 562 ರಾಜ್ಯಗಳಾಗಿ ವಿಭಜನೆಯಾಗಿತ್ತು. ಸರ್ದಾರ್ ವಲ್ಲಭಾಯಿ ಪಟೇಲ್ರ ದೂರದೃಷ್ಟಿ ಮತ್ತು ನಾಯಕತ್ವದಿಂದ ಅವರು ಈ ಎಲ್ಲ ರಾಜ್ಯಗಳನ್ನು ಭಾರತ ಒಕ್ಕೂಟದಲ್ಲಿ ಸೇರ್ಪಡೆ ಮಾಡುವಲ್ಲಿ ಯಶಸ್ವಿಯಾದರು. ಇದು ಭಾರತದ ಏಕತೆ ಮತ್ತು ಸಾರ್ವಭೌಮತ್ವವನ್ನು ಬಲಪಡಿಸಿತು ಎಂದರು. ವೇದಿಕೆಯಲ್ಲಿ ಈರಣ್ಣ ರಾವುರ, ಸಂಜು ಐಹೊಳ್ಳಿ, ಶ್ರೀಧರ ಬಿಜ್ಜರಗಿ, ಎನ್ಎಸ್ಎಸ್ ಅಧಿಕಾರಿ ಗಂಗಾಧರ ಅಗಸರ, ಉಮೇಶ ಕೊಳಕೂರ, ಚಿದಾನಂದ ಚಲವಾದಿ, ಎಸ್ಯು ಜಮಾದಾರ, ಮಲ್ಲನಗೌಡ ಬಿರಾದಾರ, ನಾಗೇಶ ಡೋಣೂರ ಉಪಸ್ಥಿತರಿದ್ದರು. ದೇಶದ ಏಕತೆ ಕುರಿತು ಅನೇಕ ಕಾಲೇಜಿನ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ವೈಭವವನ್ನು ನಡೆಸಿಕೊಟ್ಟರು. ಜಿಲ್ಲಾ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಇದೇ ಸಂದರ್ಭದಲ್ಲಿ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಮೊದಲಿಗೆ ಜಿಲ್ಲಾ ಯುವ ಅಧಿಕಾರಿ ಗೌರಮ್ಮರೆಡ್ಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯುವ ಮುಖಂಡ ಮಲ್ಲು ಕಲಾದಗಿ ಸ್ವಾಗತಿಸಿದರು. ಸಮಾಜ ಸೇವಕ ಸುರೇಶ Bijapur ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಚಪ್ಪಾಳೆ ತಟ್ಟಿ ಒಂಚೂರು ಬರಲಿ.
ಭಾರತ್ ಇಲಾಖೆ ಅಡಿಯಲ್ಲಿ ಯುವಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವ ದೃಷ್ಟಿಯಿಂದ ರಾಷ್ಟ್ರೀಯ ಏಕತಾ ನಡೆಯನ್ನು ಸಂಘಟಿಸಲಾಗಿದೆ. ತಮಗೆಲ್ಲರಿಗೆ ಗೊತ್ತಿದ್ದಂತೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಭಾರತದ ಏಕೀಕರಣ ದೃಷ್ಟಿಯಲ್ಲಿ ಹಾಗೂ ದೇಶದ ಏಕತೆಗಾಗಿ ಅವರು ಸಾಕಷ್ಟು ಒಂದು ಅಪಾರ ಕೊಡುಗೆಯನ್ನು ನೀಡಿದಂಥ ಮಹಾನ್ ವ್ಯಕ್ತಿ. ಅವರ 150ನೇ ಜನ್ಮದಿನಾಚರಣೆ ಅಂಗವಾಗಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಯುವಕರಿಗೆ ಸಬಲೀಕರಣಗೊಳಿಸುವ ದೃಷ್ಟಿಯಿಂದ 10 ಹಲವಾರು ಕಾರ್ಯಗಳನ್ನು ಇವತ್ತು ಯುವ ಕಾರ್ಯ ಮತ್ತು ಕ್ರೀಡಾ ಮಂತ್ರಾಲಯದಿಂದ ದೇಶಾದ್ಯಂತ ಆಯೋಜಿಸಲಾಗುತ್ತಿದೆ. ಮುಖ್ಯವಾಗಿ ಯುವಕರು ನಮ್ಮ ದೇಶದ ಬೆನ್ನೆಲುಬು. ನಮ್ಮ ದೇಶದಲ್ಲಿ 15ರಿಂದ 35 ವರ್ಷದ ಏನು ಯುವ ಸಮುದಾಯ ಇದೆ, ಸುಮಾರು 50% ಒಂದು ಜನಸಂಖ್ಯೆಯನ್ನು ನಾವು ಹೊಂದಿದ್ದೇವೆ. ವಿಶ್ವದಲ್ಲೇ ಅತ್ಯಂತ ಹೆಚ್ಚಿನ ಯುವ ಸಂಖ್ಯೆಯನ್ನು ಹೊಂದಿದಂಥ ರಾಷ್ಟ್ರ ಅಂದ್ರೆ ಅದು ಭಾರತ ದೇಶ. ಆದರೆ ನಾವು ಇತರ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಯುವ ಸಮುದಾಯ ನಿರೀಕ್ಷಿತ ಪ್ರಮಾಣದಲ್ಲಿ ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಹಾಗೂ ಪಾಲುದಾರರಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಯುವ ಸಮುದಾಯದಲ್ಲಿ ಜವಾಬ್ದಾರಿಯು ಕಡಿಮೆ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಮ್ಮ ಯುವ ಸಮುದಾಯವನ್ನು ದೇಶದ ಪ್ರಗತಿಯಲ್ಲಿ ಬಳಸಿಕೊಳ್ಬೇಕು ಉದ್ದೇಶದಿಂದ ಪ್ರಧಾನಮಂತ್ರಿಗಳು ಇವತ್ತು ಮಾಯ ಭಾರತ್ ಮುಖಾಂತರ ಸಾಕಷ್ಟು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಮುಖ್ಯವಾಗಿ ನಾವು ಸುಮಾರು 2 ವರ್ಷದಿಂದ ನಶಾಮುಕ್ತಿ ಅಭಿಯಾನವನ್ನು ಯುವ ಕಾರ್ಯ ಮತ್ತು ಕ್ರೀಡಾ ಮಂತ್ರಾಲಯದಿಂದ ಜಾರಿಗೆಯನ್ನು ತಂದಿದ್ದೇವೆ. ಈ ನಶಾ ಮುಕ್ತಿ ಅಭಿಯಾನ ಯಾಕೆ ತಂದಿದ್ದೇವೆ ಅಂದ್ರೆ ಪ್ರಧಾನಮಂತ್ರಿಗಳ ಒಂದು ಪರಿಕಲ್ಪನೆ. ಯಾಕಂದ್ರೆ ಯೂತ್ಸ್ ಇವತ್ತು ಸ್ಪಾಯಿಲ್ ಆಗ್ತಾ ಇದ್ದಾರೆ. ಯಾಕಂದ್ರೆ ವ್ಯಸನದಿಂದ ನಾವು ಪಂಜಾಬ್ ಆಗಲಿ, ಹರಿಯಾಣ ಆಗಲಿ, ದೆಹಲಿ ಆಗಲಿ, ರಾಜಸ್ಥಾನ ಆಗಲಿ, ಸಾಕಷ್ಟು ಈಗಾಗಲೇ ಈ ಕಡೆನೂ ಇಂಥ ನಮ್ಮ ರಿಮೋಟ್ ವಿಲೇಜ್ನಲ್ಲಿಯೂ ಸಹ ಅಫೀಮು, ಗಾಂಜಾ, ಚರಸ್ ಅಂತ ಮಾದಕ ವಸ್ತುಗಳು ಆಗ್ತಾ ಇವೆ. ಅದರಿಂದ ಯುವ ಸಮುದಾಯ ಅದು ಅವರ ಜೀವನವನ್ನೇ ಸ್ಪಾಯಿಲ್ ಮಾಡ್ಕೋತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ನಶಾಮುಕ್ತಿ ಬಗ್ಗೆ ಹೆಚ್ಚಿನ ಒಂದು ಒತ್ತನ್ನು ನೀಡ್ತೀವಿ. ಪಂಜಾಬ್ದಲ್ಲಿ ಇವತ್ತು 50% ಏನು ಒಂದು ಚರಸು, ಗಾಂಜಾ ಇದು ಇತ್ತು, ಅದು ಇವತ್ತು ಕಡಿಮೆ ಆಗಿದೆ. ಮುಖ್ಯವಾಗಿ ಕೇಂದ್ರ ಸರ್ಕಾರ ಇದಕ್ಕೆ ಯಾಕೆ ಹೆಚ್ಚಿನ ಒತ್ತನ್ನು ನೀಡಿದೆ? ಸಬಲ ಸಮುದಾಯ, ಯುವ ಸಮುದಾಯ, ಅವರಿಗೆ ನಾವು ದೇಶದ ಮುಖ್ಯವಾಹಿನಿಯಲ್ಲಿ ತರಬೇಕಂತ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಅದರ ಜೊತೆಗೆ ಇವತ್ತು ರಾಷ್ಟ್ರೀಯ ಏಕತೆ ನಡಿಗೆಯನ್ನು ನಾವೆಲ್ಲರೂ ಇವತ್ತು ಯುವ ಸಮುದಾಯ ಮೇಲೆ ಸಾಕಷ್ಟು ಜವಾಬ್ದಾರಿ ಇದೆ. ನಾವು ಯಾವುದೇ ಜಾತಿ, ಪದ, ಮಂತ ಪಂಥ ಭಾಷೆಗಳು ಇರ್ಬೋದು, ನಮ್ಮ ಮನೆಗೆ ಸೀಮಿತವಾಗಿರಬೇಕು. ನಾವು ಸಮಾಜದಲ್ಲಿ ಇದ್ದಾಗ ಸರ್ವ ಜನಾಂಗರು ನಾವು ಮಾನವೀಯ ದೃಷ್ಟಿಯಿಂದ ಎಲ್ಲರೂ ನಡೆಯಬೇಕು. ಯಾಕಂದ್ರೆ ಸಮಾಜದಲ್ಲಿ ಸಹೋದರತೆ ಭಾವನೆಯನ್ನು ಮೂಡಿಸುವ ದೃಷ್ಟಿಯಿಂದ ಈ ನಡೆಯನ್ನು ಆಯೋಜಿಸಲಾಗಿದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ನಮ್ಮ ದೇಶಕ್ಕೆ ಅನೇಕ ಪಿಡುಗುಗಳು ಇವತ್ತು ಮಾರಕವಾಗ್ತಾ ಇದ್ದೇವೆ. ಕೋಮುವಾದ, ಆತಂಕವಾದ, ಭಯೋತ್ಪಾದನೆ, ಆಮೇಲೆ ನಕ್ಸಲ್ವಾದ. ಈಗಾಗಲೇ ಕೇಂದ್ರ ಸರ್ಕಾರ ಸಾಕಷ್ಟು ನಮ್ಮ ದೇಶದಲ್ಲಿ 95% ನಕ್ಸಲ್ವಾದವನ್ನು ಮುಕ್ತಾಯಗೊಳಿಸಿದೆ. ಇದು ನಮ್ಮೆಲ್ಲರಿಗೆ ಒಂದು ಈ ದೇಶಕ್ಕೆ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು 4-5 ರಾಜ್ಯಗಳಲ್ಲಿ ನಕ್ಸಲ್ವಾದವನ್ನು ನೋಡ್ತಾ ಇದ್ದೇವೆ. ಏನು ಕೇಂದ್ರ ಸರ್ಕಾರದ ದೃಢ ನಿರ್ಧಾರದಿಂದ ಇವತ್ತು 0% ಆಗಿದೆ. ಮಹಾರಾಷ್ಟ್ರದಲ್ಲೇ ಆಗಲಿ, ಒಡಿಸ್ಸಾದಲ್ಲೇ ಆಗಲಿ, ಜಾರ್ಖಂಡ್ದಲ್ಲೇ ಆಗಲಿ, ಛತ್ತೀಸ್ಗಢದಲ್ಲೇ ಆಗಲಿ. ಅದರ ಜೊತೆಗೆ ಇವತ್ತು ನಮ್ಮ ಯುವಕರೇ ಹೆಚ್ಚಾಗಿ ಪ್ರತಿಯೊಂದು ಏನು ಸಮಾಜದ ಪಿಡುಗುಗಳಲ್ಲಿ ಭಾಗಿಯಾಗ್ತಿರೋದು ಅತ್ಯಂತ ದುರದೃಷ್ಟಕರ. ಯಾಕಂದ್ರೆ ಇವತ್ತು ನಶೆಯಲ್ಲಿ ಅವರೇ ಭಾಗವಾಗಿದ್ದಾರೆ, ಆಮೇಲೆ ಅದರ ಅಪರಾಧದಲ್ಲಿ ಅವರೇ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.